ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಬೇಳೆಕಾಳಿನ ಒಬ್ಬಟ್ಟನ್ನು ಮಾಡಿರ್ತೀರ, ಹಾಗೆ ಕಾಯಿ ಒಬ್ಬಟ್ಟನ್ನು ಮಾಡಿರ್ತೀರ, ವಿಧ ವಿಧವಾಗಿ ಬೇರೆ ಬೇರೆ ಒಬ್ಬಟ್ಟನ್ನು ಮಾಡಿರ್ತೀರ. ಇವತ್ತು ವಿಡಿಯೋ ಮೂಲಕ ಹಾಲು ಒಬ್ಬಟ್ಟನ್ನು ಅಥವಾ ಹಾಲು ಹೋಳಿಗೆನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಿರೋ ಬನ್ನಿ, ಹಾಲು ಹೋಳಿಗೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಮೊದಲಿಗೆ ಹಿಟ್ಟನ್ನು ಕಲಿಸ್ಬೇಕಾಗತ್ತೆ ಪೂರಿಗೆ. ಅದಕ್ಕೋಸ್ಕರ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಒಂದು ಕಪ್ ಅಳತೆಯ ಗೋಧಿ ಹಿಟ್ಟನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ರೀತಿ ಗೋಧಿ ಹಿಟ್ಟನ್ನು ಹಾಕಿ ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆನೂ ಸಹ ಹಾಕಿ, ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಸಹ ಹಾಕಿ ಮೊದಲಿಗೆ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೋಳಿಗೆಗೆ ಬೇಕಾದಂಥ ಹಿಟ್ಟು ಸೂಪರಾಗಿ ಸಿದ್ಧವಾಗ್ಬಿಡುತ್ತೆ. ಈ ರೀತಿಯಾಗಿ ಡ್ರೈ ಆಗಿ ಎಲ್ಲ ಪದಾರ್ಥಗಳು ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಪೂರಿನ ಲಟ್ಟಿಸ್ತೀವಲ್ವ, ಆ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಬೇಕಾಗತ್ತೆ. ಒಂದದಕ್ಕೆ ಹೇಳ್ಬೇಕಂದ್ರೆ ಪೂರಿ ಹಿಟ್ಟನ್ನು ಯಾವ ರೀತಿಯಾಗಿ ಸಿದ್ಧ ಮಾಡ್ಕೊಳ್ತೀವೋ ಹದದಲ್ಲಿ ಅದೇ ಹದದಲ್ಲಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಕಪ್ ಅಳತೆಯ ನೀರನ್ನು ತಗೊಂಡಿದ್ವಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇರ್ತಕ್ಕಂಥದ್ದು. ಹಿಟ್ಟು ಕಂ ಸಂಪೂರ್ಣವಾಗಿ ಕಲಸಾದ ನಂತರ ಯಾವ ಪ್ರಮಾಣದಲ್ಲಿ ನೀರನ್ನು ಬಳಸ್ತೀವಿ ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ನೋಡಿ, ಕಂಪ್ಲೀಟಾಗಿ ಅರ್ಧ ಕಪ್ ಅಳತೆಯ ನೀರನ್ನು ಹಾಕಿ ಈ ಒಂದು ಅದಕ್ಕೆ ಹಿಟ್ಟನ್ನು ಕಲಸಿರೋದು ಅಂದರೆ ಸರಿಸುಮಾರು ನೂರ ಇಪ್ಪತ್ತೈದು ಎಮ್ ಎಲ್ನಷ್ಟು ನೀರು. ಈ ರೀತಿ ಹಿಟ್ಟನ್ನು ಕಲಸಾದ ನಂತರ ಮತ್ತೆ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಹಿಟ್ಟಿನ ಜೊತೆ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾದಬೇಕು. ಈ ರೀತಿ ಚೆನ್ನಾಗಿ ಹಿಟ್ಟು ಹೊಂದ್ಕೊಂಡು ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಈ ರೀತಿ ನಾದ್ತಾನೆ ಇರಬೇಕು. ಎಣ್ಣೆನೂ ಹಾಕಿದ ನಂತರ ಈ ಒಂದು ಅದಕ್ಕೆ ಹಿಟ್ಟನ್ನು ಕಂಪ್ಲೀಟಾಗಿ ನಾದಿ ಸೆಟ್ ಮಾಡಾಯಿತು. ಈಗ ನಾವು ಈ ಒಂದು ಹಾಲೊಬ್ಬಟ್ಟಿಗೆ ಬೇಕಾದಂಥ ಕಾಯಾಲನ್ನು ಸಿದ್ಧ ಮಾಡ್ಕೋಬೇಕು. ಆ ಕಾಯಾಲನ್ನು ಸಿದ್ಧ ಮಾಡೋವರೆಗೂ ಇದನ್ನು ಹಾಗೆ ಹೊಂದ್ಕೊಳ್ಳೋದಕ್ಕೆ ಬಿಡಬೇಕಾಗತ್ತೆ. ನಂತರ ಈಗ ಇಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿ ಗಸಗಸೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಕೇವಲ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಗಸಗಸೆನ ಬಿಸಿ ಮಾಡಿಕೊಂಡ್ರೆ ಸಾಕು.
ಈಗಿಲ್ಲಿ ಗಸಗಸೆನ ಚೆನ್ನಾಗಿ ಮೂವತ್ತು ಸೆಕೆಂಡು ಹುರಿದಾಯಿತು. ನಂತರ ಈಗ ಚೆನ್ನಾಗಿ ಬಿಸಿ ಮಾಡಿದಂಥ ಗಸಗಸೆನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಗಸಗಸೆನ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಹಾಗೆ ನಾಲ್ಕು ಏಲಕ್ಕಿ ಕಾಯಿನ ಮೇಲೆ ಸಿಪ್ಪೆ ತೆಗೆದು ಬರೀ ಏಲಕ್ಕಿ ಕಾಯಿ ಬೀಜನ ಹಾಕ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಹತ್ತು ಬಾದಾಮಿ, ಹತ್ತು ಗೋಡಂಬಿನ ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿ ಆ ನೀರಿನ ಜೊತೆಗೇನೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಒಂದು ಕಪ್ಪಷ್ಟು ತುರಿದಂಥ ತೆಂಗಿನಕಾಯಿ ತುರಿನೂ ಹಾಕಿ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಬಹಳ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ತಾವಿಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ದಂಥ ಎಲ್ಲ ಪದಾರ್ಥನೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ರುಬ್ಬಿರ್ತಕ್ಕಂಥದ್ದು. ಈ ಒಂದು ಹದಕ್ಕೆ ಇದನ್ನೆಲ್ಲ ರುಬ್ಬಾದ ನಂತರ ಈಗಿಲ್ಲಿ ಸ್ಟವ್ ಮೇಲೆ ಮತ್ತೊಂದು ಪಾತ್ರೆನ ಇಟ್ಟಿರ್ತಕ್ಕಂಥದ್ದು. ಪಾತ್ರೆಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಬೆಲ್ಲದ ಪಾಕ ಸಿದ್ಧ ಮಾಡಬೇಕಂತೇನಿಲ್ಲ, ಒಂದು ಕಪ್ ಅಳತೆಯ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಐದು ನಿಮಿಷದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಈ ಒಂದು ಅದಕ್ಕೆ ಬೆಲ್ಲನ ಕರಗಿಸಾದ ನಂತರ ಈ ಒಂದು ಬೆಲ್ಲದ ನೀರನ್ನ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ಸ್ಟವ್ ಮೇಲೆ ಮತ್ತೊಂದು ಪಾತ್ರೆನ ಇಟ್ಟು ಆ ಪಾತ್ರೆಗೇ ಈ ಒಂದು ಬೆಲ್ಲದ ನೀರನ್ನ ಫಿಲ್ಟರ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ನೋಡಿ, ಬೆಲ್ಲದಲ್ಲಿ ಏನಾರು ಈ ರೀತಿ ಕಲ್ಮಶ ಅಂದರೆ ಕಸ ಕಡ್ಡಿ ಇದ್ದರೆ ಅಲ್ಲೇ ಜಾಲರಿಯಲ್ಲಿ ಉಳಿಯುತ್ತೆ ಅಂತೇಳಿ ಈ ರೀತಿ ಬೆಲ್ಲದ ನೀರನ್ನು ಫಿಲ್ಟರ್ ಮಾಡಿದ ನಂತರ ಬಹಳ ಸಾಧ್ಯವಾದಷ್ಟು ನುಣ್ಣಗೆ ರುಬ್ಬಿದಂಥ ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ತೆಂಗಿನಕಾಯಿ ಪೇಸ್ಟು ಹಾಗೆ ಬೆಲ್ಲದ ನೀರು ಬೆರೆಯೋ ಹಾಗೆ ಮಿಕ್ಸ್ ಮಾಡಿಕೊಂಡು ಹದಾನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ನಮಗಿಲ್ಲಿ ಹದ ಕರೆಕ್ಟಾಗಿದೆ. ಬೇಕಿದ್ರೆ ಇನ್ನು ಸ್ವಲ್ಪ ನೀರನ್ನು ಹಾಕ್ಬೋದು. ಅದಕ್ಕೋಸ್ಕರ ನಾವು ಮಿಕ್ಸಿ ಜಾರ್ನ ತೊಳೆದು ಇರ್ತಕ್ಕಂಥ ಎಕ್ಸ್ಟ್ರಾ ತೆಂಗಿನಕಾಯಿ ಪೇಸ್ಟು ಈ ಒಂದು ಪಾತ್ರೆಗೆ ಸೇರಲಿ ಅಂತೇಳಿ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಮತ್ತೆ ನೀರನ್ನು ಹಾಕಾದ ನಂತರ ಸ್ಟವನ್ನು ಹಚ್ಚಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಕುದಿ ಬರೋವರೆಗೂ ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೋಬೇಕಾಗತ್ತೆ. ಒಂದು ಕುದಿ ಬಂದರೆ ನೀಟಾಗಿ ಎಲ್ಲನೂ ಹೊಂದ್ಕೊಂಡ್ಬಿಡುತ್ತೆ. ಹಾಗೆ ಈ ಒಂದು ಹಾಲು ಒಬ್ಬಟ್ಟಿಗೆ ಬೇಕಾದಂಥ ಕಾಯಾಲು ಸಿದ್ಧವಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ಮೀಡಿಯಂ ಫ್ಲೇಮ್ನಲ್ಲೇ ಚೆನ್ನಾಗಿ ಬಿಸಿ ಮಾಡಿದ ನಂತರ ಕಾಯಾಲು ಬಿಸಿಯಾಗಿ ಕುದೀತಾ ಇದೆ. ಈ ಸಮಯದಲ್ಲೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಕಾಯಾಲು ಚೆನ್ನಾಗಿ ಹೊಂದ್ಕೊಂಡು ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿದೆ. ಸಿಹಿಯಾದಂಥ ಕಾಯಾಲಿದು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹಾಲು ಒಬ್ಬಟ್ಟಿಗೆ ಬೇಕಾದಂಥ ಪೂರಿನ ಸಿದ್ಧ ಮಾಡ್ಕೋಬೇಕಾಗತ್ತೆ ಈಗ. ಆದ ಕಾರಣ ಈ ಒಂದು ಕಾಯಾಲ ಮೇಲೆ ಒಂದು ತಟ್ಟೆ ಅಥವಾ ಲಿಡ್ಡನ್ನು ಮುಚ್ಚಿ ಹೀಗೆ ಇಡಬೇಕಾಗತ್ತೆ. ಕಾಯಲನ್ನು ಸಿದ್ಧ ಮಾಡಿದಂಥ ಇವತ್ತಲ್ಲಿ ಪೂರಿ ಹಿಟ್ಟು ಬಹಳ ಚೆನ್ನಾಗಿ ಹೊಂದ್ಕೊಂಡಿದೆ. ಮತ್ತೆ ಒಮ್ಮೆ ಹೊಂದ್ಕೊಳ್ಳೋ ಹಾಗೆ ನಾದಬೇಕಾಗತ್ತೆ ಹಿಟ್ಟನ್ನು.
ಹಾಗೆ ಒಂದು ಹಾಲೊಬ್ಬಟ್ಟಿಗೆ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ಪೂರಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಉಂಡೆಗಳನ್ನ ಕಟ್ಕೋಬೇಕಾಗತ್ತೆ. ಈಗ ಹಿಟ್ಟನ್ನು ಹೊರತೆಗೆದು ಪೂರಿ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಗಳನ್ನ ಸಿದ್ಧ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಿಮ್ಗೆ ಅಳತೆ ಆಗ ನೀಟಾಗಿ ಗೊತ್ತಾಗುತ್ತೆ. ಈಗ ಸಿದ್ಧವಾದಂಥ ಹಿಟ್ಟಿಂದ ಇದೇ ರೀತಿಯಾಗಿ ಉಂಡೆಗಳನ್ನ ಕಟ್ಟಿ ಸಿದ್ಧ ಮಾಡ್ಕೊಳ್ತೇವೆ. ನೋಡಿ, ನಾವು ತೊಗೊಂಡಂಥ ಎಲ್ಲ ಹಿಟ್ಟನ್ನು ಈ ಒಂದು ಅದಕ್ಕೆ ಉಂಡೆ ಕಟ್ಟಾಯಿತು. ಸುಮಾರು ಒಂದು ಒಂಬತ್ತರಿಂದ ಹತ್ತು ಉಂಡೆಗಳು ಸಿದ್ಧವಾಗಿರ್ತಕ್ಕಂಥದ್ದು. ಈಗ ಈ ಉಂಡೆಗಳನ್ನ ಪೂರಿ ಆಕಾರಕ್ಕೆ ಲಟ್ಟಿಸ್ಕೋಬೇಕಾಗತ್ತೆ. ಹುರುಟೋದಕ್ಕೂ ಮೊದಲು ಒಂದು ಉಂಡೆನ ತಗೊಂಡು ಎಣ್ಣೆಯಲ್ಲಿ ಡಿಪ್ ಮಾಡಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ಅದ್ದಿ ತದನಂತರ ಪೂರಿ ಆಕಾರಕ್ಕೆ ಹಿಟ್ಟನ್ನು ಹುರುಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಈ ಒಂದು ಆಕಾರದಲ್ಲಿ ಹುರುಟ್ಕೊಂಡ್ರೆ ಸಾಕು. ನೀವು ಮೊದಲೇ ಲಟ್ಟಿಸ್ಕೋಬೋದು ಅಥವಾ ಎಣ್ಣೆಗೆ ಹಾಕ್ತಾ ಹಾಕ್ತಾ ಲಟ್ಟಿಸ್ಕೋಬೋದು. ಲಟ್ಟಿಸಿದಂಥ ಹಿಟ್ಟನ್ನು ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಹಾಕ್ತಾ ಇರ್ತಕ್ಕಂಥದ್ದು ಬಾಣಲಿಗೆ. ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನಾವಿಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಾ ಇರ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಾವು ಮಾಡ್ತಕ್ಕಂಥ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಲಟ್ಟಿಸಿದಂಥ ಪೂರಿ ಹಿಟ್ಟನ್ನು ಹಾಕೋಣ. ನೋಡ್ಕೊಂಡು ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕೆಂದರೆ ಎಣ್ಣೆ ಬಿಸಿ ಇರುತ್ತೆ. ಎಣ್ಣೆಗೆ ಹಾಕಾದ ನಂತರ ಸ್ವಲ್ಪ ಪ್ರೆಸ್ ಮಾಡಬೇಕಾಗತ್ತೆ. ಪ್ರೆಸ್ ಮಾಡಿದ್ರೆ ಪೂರಿ ನೀಟಾಗಿ ಉಬ್ಬುತ್ತೆ. ಒಂದು ಕಡೆ ಹುಬ್ಬಾದ ನಂತರ ಮತ್ತೊಂದು ಕಡೆ ತಿರುಗಿಸಿ. ಇದೊಂದು ರೀತಿ ಮೂರು ರೀತಿಯಾದಂಥ ರೆಸಿಪಿ ಕಲ್ತಂಗಾಗುತ್ತೆ. ಒಂದು ಪೂರಿ ಮಾಡೋದು ಕಲಿಬೋದು, ಇನ್ನೊಂದು ಒಬ್ಬಟ್ಟಿಗೆ ಬೇಕಾದಂಥ ಕಾಯಲ್ಲಿ ಮಾಡೋದು ಕಲಿಬೋದು, ಎರಡನ್ನು ಮಿಕ್ಸ್ ಮಾಡಿ ಹಾಲು ಒಬ್ಬಟ್ಟನ್ನು ಮಾಡೋದನ್ನು ಕಲಿಬೋದು. ನೋಡಿ, ಈ ರೀತಿ ಡೀಪ್ ಫ್ರೈ ಮಾಡಿದ ನಂತರ ಎಣ್ಣೆಯಿಂದ ಹೊರತೆಗೆಯೋಣ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ, ಹೆಚ್ಚು ಎಣ್ಣೆನೂ ಸಹ ಕುಡ್ದಿಲ್ಲ. ಈಗ ಇದನ್ನು ಮತ್ತೊಂದು ಪ್ಲೇಟ್ಗೆ ಹಾಕಿಡೋಣ. ಹಾಗೆ ಇದೇ ರೀತಿಯಾಗಿ ಮಿಕ್ಕೆಲ್ಲ ಉಂಡೆಗಳನ್ನು ಲಟ್ಟಿಸಿ ಪೂರಿಯಾಗಿ ಸಿದ್ಧ ಮಾಡ್ಕೋಬೇಕಾಗತ್ತೆ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಪೂರಿ ಡೀಪ್ ಫ್ರೈ ಆಗಿ ಭಾಳ ಸೊಗಸಾಗಿ ಸಿದ್ಧವಾಗಿದೆ. ಅದೇ ರೀತಿಯಾಗಿ ಈ ಒಂದು ಹಾಲೊಬ್ಬಟ್ಟಿಗೆ ಬೇಕಾದಂಥ ಕಾಯಿ ಹಾಲು ಸಹ ಸಿದ್ಧವಾಗಿದೆ. ಈಗ ಪೂರಿನ ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಾಯಲನ್ನು ಹಾಕಬೇಕಾಗತ್ತೆ. ಇವೆರಡು ಬೆರೆತರೆ ಹಾಲು ಜೇನು ಬೆರ್ತಂಗೆ ರುಚಿ, ಹಾಗೆ ಹಾಲೊಬ್ಬಟ್ಟು ಸಹ ಸಿದ್ಧವಾಗುತ್ತೆ. ನೀವು ಒಂದು ತಟ್ಟೆನಲ್ಲೋ ಅಥವಾ ಒಂದು ಬಟ್ಲಲ್ಲೋ ಇದನ್ನು ಸರ್ವ್ ಮಾಡ್ಬೋದು. ಮೊದಲಿಗೆ ಒಂದು ಪೂರಿನ ಬಟ್ಲಲ್ಲಿಟ್ಟು ಪ್ರೆಸ್ ಮಾಡಬೇಕಾಗತ್ತೆ. ಪ್ರೆಸ್ ಮಾಡಿ ತದನಂತರ ಮೇಲೆ ಕಾಯಲನ್ನು ಹಾಕಬೇಕು. ಚೆನ್ನಾಗಿ ಈ ಒಂದು ಕಾಯಲಲ್ಲಿ ಪೂರಿ ನೆನಿಬೇಕು, ಆ ರೀತಿಯಾಗಿ ಕಾಯಲನ್ನು ಹಾಕ್ಕೋಬೇಕು. ಸರೌಂಡಿಂಗು ಸಹ ಹಾಕ್ಕೋಬೋದು. ಕಂಪ್ಲೀಟಾಗಿ ನೆನಿಬೇಕಷ್ಟೆ. ಈ ರೀತಿಯಾಗಿ ಕಾಯಲನ್ನು ಹಾಕ್ಕೊಂಡ್ರೆ ಸಾಕು, ಸೂಪರಾಗಿ ಹಾಲೊಬ್ಬಟ್ಟು ಸಿದ್ಧವಾದಂಗೆ. ಈ ರೀತಿ ಪೂರಿ ಮೇಲೆ ಕಂಪ್ಲೀಟಾಗಿ ಪೂರಿ ನೆನೆಯೋ ಹಾಗೆ ಕಾಯಲನ್ನು ಹಾಕಾದ ನಂತರ ಮೇಲೆ ಗೋಡಂಬಿ, ದ್ರಾಕ್ಷಿ, ಯಾವುದೇ ರೀತಿಯಾದಂಥ ಡ್ರೈ ಫ್ರೂಟ್ಸ್ನ ಚಿಕ್ಕದಾಗಿ ಕಟ್ ಮಾಡಿ ಅಥವಾ ತುರಿದು ಹಾಕಬೇಕಾಗತ್ತೆ. ಬೇಕಾದರೆ ಅಲಂಕಾರಕ್ಕೆ ಸ್ವಲ್ಪ ಕೇಸರಿ ದಳನೂ ಸಹ ಬಳಸ್ಬೋದು, ತುಂಬ ರಿಚಾಗಿ ಕಾಣುತ್ತೆ. ಖಂಡಿತ ಈ ಒಂದು ಹಾಲೊಬ್ಬಟ್ಟು ತಿನ್ನೋದಕ್ಕೆ ಬಹಳ ರುಚಿ ಇರುತ್ತೆ. ನೀವು ಸಹ ನಿಮ್ಮ ಮನೆಗಳಲ್ಲಿ ವಿಶೇಷ ದಿನಗಳಲ್ಲಿ ಈ ರೀತಿಯಾದಂಥ ಹಾಲೊಬ್ಬಟ್ಟನ್ನು ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಹಾಲು ಒಬ್ಬಟ್ಟು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಈ ಒಂದು ರೆಸಿಪಿ ಬಗ್ಗೆ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.